ನಮಸ್ಕಾರ, welcome to YOYO TV Kannada. ನಿಂದು ಎಲ್ಲ ಬಿಚ್ಚಿಡ್ತೇನೆ, ನಿಂದು ಕೂಡ ನಾನು ಎಲ್ಲವನ್ನ ಬಿಚ್ಚಿಡ್ತೇನೆ ಎಂಬ ಈ ಪೊಲಿಟಿಕಲ್ ಡೈಲಾಗ್ಗಳು ಕಳೆದ 10 ದಿನಗಳಿಂದ ಮಾಧ್ಯಮ ಸೇರಿದಂತೆ ಪೊಲಿಟಿಕಲ್ನ ಎಲ್ಲ ಕಾರ್ನರ್ಗಳಲ್ಲಿ ಈ ಮಾತುಗಳು ಭರ್ಜರಿಯಾಗಿ ಸೌಂಡ್ ಮಾಡ್ತಿದ್ವು. ನೋಡು ಬೇಕಾದ್ರೆ ನಿನ್ನ ಎಲ್ಲ ಅಕ್ರಮವನ್ನ ಬಿಚ್ಚಿಡ್ತೇನೆ ಅಂತ ಹೇಳುತ್ತಿದ್ದ ನಮ್ಮ ರಾಜಕಾರಣಿಗಳು ಬಿಚ್ಚಿಟ್ಟಿದ್ದು ದಾಖಲೆಗಳನ್ನೆಲ್ಲ, ಬದಲಿಗೆ ಹೊಸ ಹೊಸ ಏಕವಚನದ ಪದ ಪ್ರಯೋಗಗಳು ಅಷ್ಟೇ. ಹೌದು, ಸದ್ಯ ಕಾಂಗ್ರೆಸ್ನ ಜನಾಂದೋಲನ ಸಭೆ, ಇನ್ನೊಂದು ಕಡೆ ಬಿಜೆಪಿ ಜೆಡಿಎಸ್ ಜಂಟಿ ಮೈಸೂರು ಚಲೋ ಪಾದಯಾತ್ರೆ ಮುಕ್ತಾಯಗೊಂಡಿದೆ. ಆದರೆ ಈ ಮೂಡ ಮತ್ತು ವಾಲ್ಮೀಕಿ ನಿಗಮದ ಭ್ರಷ್ಟಾಚಾರದ ವಿರುದ್ಧ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಒತ್ತಾಯಿಸಿ ಆರಂಭವಾದ ಮೈಸೂರು ಚಲೋ ಪಾದಯಾತ್ರೆ ಮುಕ್ತಾಯಗೊಂಡಿದ್ದು ಒಬ್ಬರ ಮೇಲೆ ಇನ್ನೊಬ್ಬರ ನಡುವಿನ ವಾಗ್ದಾಳಿಗೆ ಮಾತ್ರ. ಪ್ರಮುಖವಾಗಿ ಡಿಸಿಎಂ dk shivakumar ಮತ್ತು ಕೇಂದ್ರ ಸಚಿವ hd kumaraswamy ನಡುವೆಯೇ ಬಹುತೇಕ ಎರಡು ಯಾತ್ರೆಗಳು ಕೇಂದ್ರೀಕೃತವಾದವು. ಆದರೆ ಯಾವ ಉದ್ದೇಶಕ್ಕಾಗಿ ಯಾತ್ರೆಯನ್ನ ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷ ಆಯೋಜಿಸಿತೋ ಅದರ ಬಗ್ಗೆ ಫೋಕಸ್ ಮಾಡದೆ ಇಬ್ಬರು ನಾಯಕರು ವೈಯಕ್ತಿಕ ಜಿದ್ದಿಗೆ ಬಿದ್ದಿದ್ದು ವಿಪರ್ಯಾಸ. ಹೌದು, ಇತ್ತೀಚಿನ ಕೆಲವು ದಿನಗಳಲ್ಲಂತೂ ಇಬ್ಬರು ರಾಜ್ಯದ ಪ್ರಮುಖ ನಾಯಕರು ಏಕವಚನದಲ್ಲೇ ಬೈದಾಡಿಕೊಳ್ಳಲು ಆರಂಭ ಮಾಡಿದ್ರು. ನೀನೊಬ್ಬ ನಪುಂಸಕ ಸಿಡಿ ಶಿವು ಎಂದು ಒಬ್ಬರು ಜರೆದ್ರೆ ನಿನ್ನನ್ನ ಹುಚ್ಚಾಸ್ಪತ್ರೆಗೆ ಸೇರಿಸಬೇಕು ಎಂದು ಇನ್ನೊಬ್ಬರು ಹೇಳುವ ಮೂಲಕ ಇಬ್ಬರು ನಾಯಕರು ಮಾತಿನಲ್ಲಿ ಕಿತ್ತಾಡಿಕೊಂಡಿದ್ರು. ಇದೇ ವೇಳೆ ನಮ್ಮ ಮೇಲೆ ಕಣ್ಣಾಕಿದವನು ಸರ್ವನಾಶವಾಗುತ್ತಾನೆ, ನನ್ನ ಹಾಗೂ SM Krishna ಅವರ ನಡುವಿನ ಸಂಬಂಧ ಏನು ಎಂದು ಅವನಿಗೇನು ಗೊತ್ತು, ಅವರಿಗೆ ಹುಚ್ಚು ಹಿಡಿದಿದೆ, ಸೂಕ್ತ ಚಿಕಿತ್ಸೆ ಕೊಡಿಸಿ ಎಂದು ಅವರ ಪಕ್ಷದವರಿಗೆ, ನಾಯಕರಿಗೆ, ಹಿತೈಷಿಗಳಿಗೆ ಹೇಳೋಣ, ಅವರಿಗೆ ಆದಷ್ಟು ಬೇಗ ಹುಚ್ಚಾಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಬೇಕು ಎಂದು dk shivakumar Kumaraswamy ಮೇಲೆ ವಾಗ್ದಾಳಿ ಮಾಡಿದ್ರು. ಇದಕ್ಕೆ ಪ್ರತಿಯಾಗಿ ನಿನ್ನ ಯೋಗ್ಯತೆ ಹಣೆ ಬರಹ ನನಗೆ ಬಹಳ ಚೆನ್ನಾಗಿ ಗೊತ್ತಿದೆ, ನಿನ್ನ ಬಗ್ಗೆ ನನ್ನಲ್ಲಿರುವ ಮಾಹಿತಿ ತೆಗೆದಿಟ್ರೆ ನೀನು ಬದುಕಲು ಕಷ್ಟವಾಗುತ್ತದೆ, ನಮ್ಮ ಕುಟುಂಬದ ವಿರುದ್ಧ ನೀನು ಏನೆಲ್ಲ ಸಂಚು ಮಾಡಿದೆ, ರೇವಣ್ಣ ಕುಟುಂಬವನ್ನ ಮುಗಿಸಲು ಏನು ಕುತಂತ್ರ ಮಾಡಿದೆ ಎನ್ನುವುದು ನನಗೂ ಕೂಡ ಗೊತ್ತಿದೆ ಎಂದು hd kumaraswamy ಕೂಡ ಡಿಕೆಶಿ ವಿರುದ್ಧ ತೊಡೆ ತಟ್ಟಿದ್ದಾರೆ. ಇನ್ನು ಕುಮಾರಸ್ವಾಮಿ ಪ್ರತಿಯಾಗಿ ಡಿಕೆಶಿಗೆ ಟಕ್ಕರ್ ನೀಡುತ್ತಾ ಸಂಸತ್ ಚುನಾವಣೆಯಲ್ಲಿ ಸೋತ ಬಳಿಕ ಕುಮಾರಸ್ವಾಮಿ ಏನೆಲ್ಲ ಮಾತನಾಡಿದ್ದಾರೆ ಎಂದು ಮಾಧ್ಯಮಗಳೇ ತೋರಿಸಲಿ. ಅಬ್ಬಬ್ಬಾ, ಅವನ ಅಣ್ಣ ಇದ್ದಾನಲ್ಲ ಬಾಲಕೃಷ್ಣೇಗೌಡ, ಒಬ್ಬ ಸರ್ಕಾರಿ ಅಧಿಕಾರಿ, ಸಾವಿರಾರು ಕೋಟಿಗೆ ಬಾಳ್ತಾನೆ, ಮೊದಲು ಅವನ ದಾಖಲೆಗಳನ್ನ ಬಿಚ್ಚಿಡಲಿ, ನನ್ನ ಪತ್ನಿ ಸಹೋದರನ ಮೇಲೆ ಏನೇನು ಕೇಸ್ ಹಾಕಿಸಿದ್ದಾನೆ ಎನ್ನುವುದು ಕೂಡ ನನಗೆ ಗೊತ್ತಿದೆ ಎಂದು dk shivakumar ಚಾಟಿಯನ್ನ ಬೀಸಿದ್ದಾರೆ. ಇನ್ನು ಡಿಕೆಶಿ ಮೇಲೆ ಭಾರಿ ಕೆಂಡಾಮಂಡಲವಾಗಿರುವ hd kumaraswamy DK ಶಿವಕುಮಾರ್ಗೆ ವ್ಯಕ್ತಿತ್ವ ಎನ್ನುವುದು ಇದೆಯಾ? ಅವರದ್ದು ಒಂದು ನಾಲಿಗೆನ, ಆತ ಮನುಷ್ಯನ? ಧೈರ್ಯ ಎನ್ನುವುದು ಇದ್ರೆ ಗಂಡಸ್ತನದಿಂದ ರಾಜಕೀಯ ಮಾಡಬೇಕು. ನಪುಂಸಕ ಕೆಲಸವನ್ನ ಇವರು ಮಾಡ್ತಿದ್ದಾರೆ, ನನ್ನನ್ನ ಪ್ರಶ್ನೆ ಮಾಡ್ತಾನೆ, ಯಾರ ಮಗನನ್ನ ಬೆಳೆಸಬೇಕು ಎಂದು ಜನ ನಿರ್ಧಾರ ಮಾಡ್ತಾರೆ ಎಂದು ಕುಮಾರಸ್ವಾಮಿ ದೆಹಲಿಯಲ್ಲಿ ತೊಡೆ ತಟ್ಟಿದ್ರು. ಇದಕ್ಕೆ ಪ್ರತಿಯಾಗಿ ನಾನು ಯಾವ ಬಡವನ ಆಸ್ತಿಯನ್ನ ಲೂಟಿ ಮಾಡಿದ್ದೇನೆ ಎಂದು ತೋರಿಸಲಿ, ವಿಧಾನಸಭೆಯಲ್ಲಿ ಚರ್ಚೆ ಮಾಡೋಣ ಎಂದಾಗ ಬರೆದಿದ್ದವನು ಸಾರ್ವಜನಿಕ ಸಭೆಯಲ್ಲಿ ಮಾತನಾಡಿದ್ರೆ ಯಾರಿಗೆ ಏನು ಲಾಭ? ಊರಿಗೆಲ್ಲ ಅವನೊಬ್ಬನೇ ಗಂಡಸು, ನಾನು ಮತ್ತೆ ಜೈಲಿಗೆ ಹೋಗ್ತೇನೆ ಎಂದು ಹೇಳ್ತಿದ್ದಾರೆ. ನಾನು ಜೈಲು ನೋಡಿರುವವನು, ನಾನು ಜೈಲಲ್ಲಿ ಇದ್ದಾಗ ನನ್ನನ್ನ ಬಂದು ನೋಡಿದ್ರು, ಜೈಲಿನ ಒಳಗೆ ನಾನು ಎಷ್ಟು ಶಕ್ತಿಶಾಲಿಯಾಗಿದೆ ಎನ್ನುವುದು ಅವನಿಗೂ ಕೂಡ ಗೊತ್ತಿದೆ ಎಂದು ಕನಕಪುರದ ಬಂಡೆ ಕುಮಾರಣ್ಣನಿಗೆ ಗುಮ್ಮಿತು. ಒಟ್ಟಾರೆ ಮೂಡ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಟಾರ್ಗೆಟ್ ಆಗಬೇಕಿದ್ದು, ಆದ್ರೆ ಈ ವೇದಿಕೆಗಳು ಆಗಿದ್ದು ಇಬ್ಬರು ಒಕ್ಕಲಿಗ ಸಮುದಾಯದ ಮದಗಜಗಳ ಜಗಳಕ್ಕೆ ನಾಂದಿ ಹಾಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.